ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಬಲಿಷ್ಠವಾದ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ಪ್ರಯೋಗ ಮಾಡಿದ ಮರುದಿನವೇ ನೀವು ಇಷ್ಟಪಡುವ ವ್ಯಕ್ತಿ, ಅದು ಸ್ತ್ರೀ ಆಗಲಿ ಪುರುಷ ಆಗಲಿ ಅಥವಾ ಪತಿ ಪತ್ನಿ, ಹುಡುಗ ಹುಡುಗಿ ಯಾರೇ ಆಗಲಿ ವೀಕ್ಷಕರೇ, ನಿಮ್ಮನ್ನು ಭೇಟಿ ಮಾಡಲು ನಿಮ್ಮ ಬಳಿ ಬಂದೇ ಬರುತ್ತಾರೆ. ನೀವು ಮಾಡಬೇಕಾಗಿರುವುದು ಇಷ್ಟೇ ವೀಕ್ಷಕರೇ, ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಚೌಕವನ್ನು ಬರೆಯಬೇಕು. ನಂತರ 4 ಮೂಲೆಗಳಲ್ಲೂ ಓಂ ಎಂದು ಬರೆಯಬೇಕು. ನಂತರ ಈ ರೀತಿಯಾಗಿ 2 ಷಟ್ಕೋನಗಳನ್ನು ಬರೆದು ಅದರೊಳಗೆ ನೀವು ವಶ ಮಾಡಬೇಕೆಂದಿರುವವರ ಹೆಸರನ್ನು ಬರೆದು ಇನ್ನೊಂದು ಷಟ್ಕೋನದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಅದರ ಕೆಳಗೆ ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಬರೆಯಬೇಕು. ಮಂತ್ರ ಹೇಗಿದೆ: ಓಂ ಹ್ರೀಂ ಕ್ಲೀಂ ರತ್ನಕಿಂಕಿಣಿ ಫಟ್ ಸ್ವಾಹ. ಓಂ ಹ್ರೀಂ ಕ್ಲೀಂ ರತ್ನಕಿಂಕಿಣಿ ಫಟ್ ಸ್ವಾಹ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು 3 ಬಾರಿ ಆ ಹಾಳೆಯಲ್ಲಿ ಬರೆಯಬೇಕು. ನಂತರ ಈ ಒಂದು ಮಂತ್ರವನ್ನು ನೀವು ವಶ ಮಾಡಬೇಕೆಂದಿರುವವರನ್ನು ನೆನೆಯುತ್ತಾ 9 ಬಾರಿ ಪಠಿಸಬೇಕು. ಪಠಿಸಿದ ನಂತರ ಈ ಹಾಳೆಯನ್ನು ನೀರಿನಲ್ಲಿ ಬಿಟ್ಟು ಬಿಡಬೇಕು ಅಥವಾ ಮಣ್ಣಿನಲ್ಲಿ ಹೂತು ಹಾಕಬೇಕು. ಹೇಗೆ ಮಾಡಿದ ನಂತರ ನಿಮ್ಮ ಹಾಗೂ ಅವರ ನಡುವೆ ಇರುವ ಅಂತರ ದೂರಾಗಿ ನೀವು ಇಷ್ಟಪಡುವವರು ನಿಮ್ಮನ್ನು ನೆನೆದು ನಿಮ್ಮ ಬಳಿ ಬಂದು ಸೇರುತ್ತಾರೆ. ನಿಮಗೆ ಈ ರೀತಿಯಾಗಿ ತಂತ್ರ ಪ್ರಯೋಗ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದರೆ ಒಮ್ಮೆ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಪರಿಹಾರವನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.